ಪ್ರತಿಭಟನೆ ಮೊನ್ನೆ ಸತ್ರ ಅಲ್ಲ ಇನ್ನೂರ ನಲ್ವತ್ತೆರಡು ಜನ ಅದಕ್ಕೆ ಯಾರು ರಾಜೀನಾಮೆ ಕೊಡ್ಬೇಕು ಅಂದ್ರೆ ಅಹಮದಾಬಾದ್ ಪ್ರಕರಣ ಆಮೇಲೆ ಗೋದ್ರಾ ಇನ್ಸಿಡೆಂಟ್ ನಲ್ಲಿ ಸತ್ರ ಅಲ್ಲ ಅದ್ಯಾರ ಜವಾಬ್ದಾರಿ ರೈಲ್ವೆ ಇದರಲ್ಲಿ ಸತ್ರದಲ್ಲಿ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರಿಗೆ ಜವಾಬ್ದಾರಿ ಕೊಡಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡುವಲ್ಲಿ ಬಿದ್ದೋಯ್ತಲ್ಲ ಆ ಕಟ್ಟಿದ ಬಿದ್ದೋಯ್ತಲ್ಲ ನೂರ ನಲ್ವತ್ತು ಜನ ಸತ್ರು ಅದಕ್ಕೆ ಯಾರು ಕೊಡಬೇಕು ನಾನು ಅದನ್ನ ಡಿಫೆನ್ಸ್ ತಕ್ಕಂತ ಇಲ್ಲ ಅದನ್ನ ಎಕ್ಸ್ಕ್ಯೂಸ್ ಆಗಿ ತಕ್ಕಂತ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ಕಾಲ್ತುಳಿತದಲ್ಲಿ ಸತ್ತದ್ದಲ್ವಾ ಕುಂಭದಲ್ಲಿ ಆಗ ಆದಿತ್ಯ ಇವ್ರು ಕೊಟ್ರೇನ ಕೇಳಿದ್ರ ಮತ್ತೆ ಈಗ ಏನ್ ಇದಕ್ಕಿದೀಯಪಟ್ಟಂತೆ ಬಿಜೆಪಿಯ ಕುಂಭಬೇಳ ಮೊನ್ನೆ ಸತ್ರ ಅಲ್ಲ ಇನ್ನೂರ ನಲ್ವತ್ತೆರಡು ಜನ ಅದಕ್ಕೆ ಯಾರು ರಾಜೀನಾಮೆ ಕೊಡ್ಬೇಕು ಅಹ್ಮದಾಬಾದ್ ಗೋದ್ರಾ ಇನ್ಸಿಡೆಂಟ್ದ ರೈಲ್ವೆ ಅದಕ್ಕೆ ಯಾರ ಜವಾಬ್ದಾರಿ ಕೊಡೋದು ಯಾರು ಜವಾಬ್ದಾರಿ ಕೊಡಬೇಕಾ ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡೋದಕ್ಕೆ ನೂರ್ ನಲ್ವತ್ತು ಜನ ಸತ್ರು ಅದಕ್ಕೆ ಯಾರು ಕೊಡ್ಬೇಕು ನಾನು ಅದನ್ನ ಡಿಫೆನ್ಸ್ ಇಲ್ಲ ಅದನ್ನು ಎಕ್ಸ್ಕ್ಯೂಸ್ ಆಗ್ತಕ್ಕಂಥ ಇಲ್ಲ ಆ್ಯಕ್ಚುಲಿ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ಕಾಲು ತುಳಿತದಲ್ಲೇ ಸತ್ತಂತಲ್ವಾ ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ಟರೆ ಅಥವಾ ಇವ್ರು ಏನಾರು ಕೇಳಿದ್ರೆ ಮತ್ತು ಈಗೇನು ಮಾ ಏನು ರಾಜಕೀಯಕ್ಕೋಸ್ಕರ ಮಾಡ್ತಾರೆ